Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधाश्राविणं तीक्तमप्यप्रियन्तं तरुं कल्पवृक्षाधिकं साधयन्तं
नमामीश्वरं सद्गुरुं साईनाथम्.
SRI SAI SANDESHA. ನನ್ನ ಸಂದೇಶಗಳೆಲ್ಲವೂ ಅರ್ಥವಾಗುವಂತಿದೆ. ನಿಮ್ಮ ಬುದ್ಧಿ ಅದನ್ನು ಗ್ರಹಿಸಲು ಅಸಾಧ್ಯವಾಗಿರುವುದರಿಂದ ಅದನ್ನು ನೀವು ಅನುಷ್ಠಾನಕ್ಕೆ ತರಲಾರಿರಿ. ಭಾವಾವೇಶವನ್ನು ಹೊಂದಿ ನನ್ನ ಸಂದೇಶಗಳ ಪ್ರಥಮ ವಿಶುದ್ಧ ಭಾವನೆಯ ಜೊತೆಗೆ ಸಂಪೂರ್ಣ ಸಹಕಾರ ಪಡೆಯಿರಿ, ಆನಂದ ಪಡೆಯಿರಿ. ಆಗ ವಿರಕ್ತಿ ಪಡೆದು ಜ್ಞಾನ ದೃಷ್ಟಿಯಿಂದ ಏಕತ್ವ ಭಾವನೆ ಪಡೆದು ಆಗ ನಿಮ್ಮ ಮನಸ್ಸು ನನ್ನಲ್ಲಿ ಸ್ಥಿರವಾಗುತ್ತದೆ. ಎಲ್ಲರೂ ಒಂದೇ ಎಂಬ ಭಾವನೆ ಅಗತ್ಯ. ಇದನ್ನು ತಿಳಿಯದೆ ನನ್ನ ಸಂದೇಶಗಳಲ್ಲಿ ಅರಿವು ಮೂಡುವುದಿಲ್ಲ, ಅದನ್ನು ಅನುಷ್ಠಾನಕ್ಕೆ ತರಲಾರಿರಿ. ಎರಡು ವೇದಾಂತಗಳಾದ ದೈವಯೋಗ ಮತ್ತು ಬುದ್ಧಿಯೋಗಗಳು ನನ್ನಲ್ಲಿರುವುವು. ಅದೇ ನಾನು. ನೀವು ನಿಮ್ಮ ಮನಸ್ಸನ್ನು ಅದರ ದಾರಿಯಲ್ಲಿ ಬಿಟ್ಟು ನನ್ನಲ್ಲಿ ಸ್ಥಿರ ಮನಸ್ಸಿಡಲಾರದಾಗಿದ್ದೀರಿ. ಸ್ಥಿರತೆಯಿಂದ ನಿಷ್ಠೆ ಉಂಟಾಗುತ್ತದೆ. ವಾಸನೆಗಳು ನಿಮ್ಮನ್ನು ಅಲೆದಾಡಿಸುತ್ತವೆ, ಅವುಗಳನ್ನು ದೂರದಲ್ಲಿರಿಸಿ. ಆಗ ಮಾತ್ರ ನೀವು ನನ್ನ ಸಂದೇಶಗಳನ್ನು ಗ್ರಹಿಸಿ ಅನುಷ್ಠಾನ ಮಾಡಲು ಸಾಧ್ಯ. ಜೈ ಸಾಯಿರಾಮ್.